ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರದ ಐದು ವೆರೈಟಿಯ ತಳಿಯ ಕಬ್ಬಿನ ಮಾಹಿತಿಯನ್ನು ತಿಳಿಸಿಕೊಡಲಿಕ್ಕೆ ಬಂದಿದ್ದೇನೆ. ಗೆಳೆಯರೇ, ಈ ಹತ್ತು ಸಾವಿರದ ಐದು ಕಬ್ಬಿನ ತಳಿಯೂ ಕೂಡ ಅಲ್ಪಾವಧಿಯ ಬೆಳೆಯಾಗಿದೆ. ಇದನ್ನು ಕೂಡ ನಾವು ಹನ್ನೊಂದರಿಂದ ಹನ್ನೆರಡು ತಿಂಗಳ ಕಾಲಾವಕಾಶಗಳಲ್ಲಿ ಇದನ್ನು ನಾವು ಸಕ್ಕರೆ ಕಾರ್ಖಾನೆಗಳಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಇರಬೇಕು. ಯಾಕಂತಂದ್ರೆ ಇದು ಕೂಡ ಫ್ಲವರಿಂಗ್ ಅಂದ್ರೆ ಏನು ಲಾಸ್ಟ್ ಗರಿ ಹಾಯ್ತೈತಿ ಏನತ್ತೀವಿ, ಈ ವೆರೈಟಿಗೂ ಕೂಡ ಗರಿ ಹಾಯ್ತದ ರೀ. ಹಾಗೆ ಈ ಕಬ್ಬಿನ ಗುಣಲಕ್ಷಣಗಳೇನಂತಂದ್ರೆ ರೀ, ಇದು ಕೂಡ ಹಸಿರು ಹಸಿರಂತ ಡಾರ್ಕ್ ಹಸಿರು ಕಬ್ಬು ಎಲೆಗಳನ್ನು ಹೊಂದಿರ್ತದೆ, ಅತಿ ಹಸಿರು ಎಲೆಗಳನ್ನು ಹೊಂದಿರುವಂಥದ್ದು. ಹಾಗೆ ಕಬ್ಬಿನ ಬಣ್ಣವು ಕೂಡ ಹಸಿರದಾಗಿರ್ತಕ್ಕಂಥ ಕಬ್ಬಿನ ಬಣ್ಣವೂ ಕೂಡ ಇರ್ತದೆ. ಹಾಗೆಯೇ ಇದರ ಮರಿಗಳನ್ನು ನೋಡ್ತಾ ಹೋದರೆ ಇದರ ಮರಿಗಳು ಕೂಡ ಅಷ್ಟೇನು ಜಾಸ್ತಿ ಪ್ರಮಾಣದಲ್ಲಿ ಮರಿಗಳ ಸಂಖ್ಯೆ ಕೂಡ ಇಲ್ಲ. ಹಾಗೆಯೇ ಈ ವೆರೈಟಿಯ ಕಬ್ಬು ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂತಹ ತಳಿಯೂ ಇದಾಗಿದೆ. ಇದರಲ್ಲಿ ಎಲೆ ಕೊರಕ ಅಂತಂದರೆ ಇದು ಸುಳಿ ಒಳಗೆ ಹುಳ ಬಿದ್ದು ಹುಳ ಅದು ಹುಳ ಒಂದು ಸ್ವಲ್ಪ ಹಳದಿ ಕಲರ್ದಾಗಿ ಏನು ರೋಗ ಬೀಳ್ತೈತೆ ರೀ. ಮತ್ತು ಈ ಕಬ್ಬನ್ನು ಕೊರಿತಕ್ಕಂಥ ಹುಳ ಏನು ಇರ್ತೈತ್ರಲ್ಲ, ಕಾಂಡ ಕೊರಕತ್ ಅಂಥ ಹುಳುಗಳು ಕೂಡ ಇದಕ್ಕೆ ಅಂಥ ರೋಗಗಳು ಅಂಥ ಹುಳುಗಳ ಬಾಧೆಯಿಂದ ತಡೆದುಕೊಳ್ಳುವಂಥ ಶಕ್ತಿ ಕೂಡ ಈ ಕಬ್ಬಿಗೆ ಅದ ರೀ. ಮತ್ತು ಇದಕ್ಕೆ ಒಳ್ಳೆಯ ರೀತಿಯ ಸಕ್ಕರೆ ಅಂಶ ಮತ್ತು ರಿಕವರಿ ಅಂತೇಳಿ ಏನಂತಿರಲ್ಲ, ರಿಕವರಿ ಕೂಡ ಒಳ್ಳೆಯ ರೀತಿಯಾಗಿದೆ. ಹಾಗೂ ಇದು ಹನ್ನೊಂದರಿಂದ ಹನ್ನೆರಡು ತಿಂಗಳೊಳಗೆ ಐವತ್ತರಿಂದ ಅರವತ್ತು ಟನ್ ಒಳ್ಳೆಯ ರೀತಿ ನಾವು ರಸಗೊಬ್ಬರಗಳನ್ನು ನೀಡಿದ್ದೇ ಆದಲ್ಲಿ ಟನ್ನೇಜನ್ನು ತೆಗೆಯಬಹುದು. ಈಗಿರುವ ಈ ಕಬ್ಬು ಇದು ಕೇವಲ ಮೂರು ತಿಂಗಳ ಬೆಳೆಯಾಗಿದೆ. ಹಾಗೆಯೇ ಈಗಾಗಲೇ ಇದಕ್ಕೆ ನಾಲ್ಕು ಸಾರಿ ನಾಲ್ಕು ಬಾರಿ ಗೊಬ್ಬರವನ್ನು ನೀಡಿದ್ದಾರೆ. ಇನ್ನು ಈಗ ನಾವು ಹೋಗಿರ್ತಕ್ಕಂಥ ಸಮಯ ಬೋದ್ ಏರಿಸೋದು ಅಥವಾ ಏನು ಸಾಲು ಮುರಿದು ಅಂತೇಳಿ ಏನಂತೀವಿ, ಆ ಟೈಮ್ದಾಗ ನಾವು ಹೋಗಿದ್ವಿ. ಇನ್ನು ಕೊಡ್ತಕ್ಕಂಥ ಗೊಬ್ಬರನೇ ಐದು ಐದನೇ ಸಲ ಕುಡಿದ್ರು ಅವರು. ಮತ್ತು ಈಗಾಗಲೇ ನಾವು ಹೊಲ ತುಂಬ ನೋಡ್ಲಿಕ್ಕಾಗಲಿ ಎಲ್ಲ ಒಳ್ಳೆ ಒಂದೇ ಸಮಾನಾಂತರವಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ಕಬ್ಬು ಇದಾಗಿದೆ. ಮತ್ತು ಇಲ್ಲಿ ರೈತರು ಗಮನ ಹರಿಸ್ತಕ್ಕಂತಹ ವಿಷಯ ಏನಂತಂದ್ರೆ, ದಯವಿಟ್ಟು ಸಾಲುಗಳನ್ನು ಬೋದೇರಿಸುವಾಗ ಗುಮ್ಮ ಏನಂತೀವಲ್ಲ, ಗುಮ್ಮ ಭಾಳ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ಅತಿಶಯ ಗುಮ್ಮ ಅಂತಂದ್ರೆ ಗೊಣ್ಣೆ ಹುಳುಗಳ ಕಾಟ ಕೂಡ ಜಾಸ್ತಿ ಇರುವಂಥ ಸಾಧ್ಯತೆ ಇರ್ತದೆ.
ಅದು ಹೇಗೆಂದರೆ, ನಾವು ಸಾಲನ್ನು ಕೇವಲ ಒಂದು ಚೋಟಿ ಅಷ್ಟು ಗುಮ್ಮನ್ನು ಮಾಡಬೇಕು. ನಾವು ಜಾಸ್ತಿ ಗುಮ್ಮು ಸಾಲು ಮಾಡಿದ್ವಿ ಅಂತಂದ್ರೆ, ಬೋದು ಜಾಸ್ತಿ ಮಣ್ಣು ಅದಕ್ಕೆ ಒತ್ತಿದ್ವು ಅಂತಂದ್ರೆ, ನಾವು ಡೈರೆಕ್ಟಾಗಿ ಗೊಣ್ಣೆ ಹುಳುಗಳಿಗೆ ಬೇರುಗಳಿಗೆ ಹೋಗಿ ಅವುಗಳನ್ನು ಬೇರನ್ನು ಕಡಿಯಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತಾಗ್ತದೆ. ಸಾಲ ಗುಮ್ಮಾಗದೇ ಇದ್ದಷ್ಟು ಗೊಣ್ಣೆ ಹುಳುಗಳ ಕಾಟವನ್ನು ನಾವು ತಡೆಗಟ್ಟಬಹುದು. ಈಗ ನೀವು ಇಲ್ಲಿ ನೋಡ್ತಕ್ಕಿರ್ತಕ್ಕಂಥದ್ದು, ನಾವು ಸಾಲು ಮುರಿದಾಗ ಹೋಗಿದ್ವಲ್ಲ, ಆವಾಗ ಅವರ ಎಲ್ಲ ಲೇಬರ್ಗಳ ಕವಲಿಯನ್ನು ಜಗ್ತಾಯಿದ್ರು. ಇದು ಈಗಾಗಲೇ ಸಾಲು ಮುರಿದಿರ್ತಕ್ಕಂತಹ ಕಬ್ಬು. ಅಂದ್ರೆ ದಯವಿಟ್ಟು ಈ ಮಾಹಿತಿ ತಮಗೆ ಇಷ್ಟವಾಗಿದ್ದೇ ಆದಲ್ಲಿ ನಮ್ಮ ಕಾಯಕವೇ ಕೃಷಿ ಎಂಬ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.
ಮೂರು ಗಂಟೆನ ಇದು ಹಿಡಿತೈತಿ, ಟೈಮ್ ಹಿಡಿತೈತಿ. ಮೂರು ಗಂಟೆ ಬೀಳುದ ಬಂದ್ ಮಾಡ್ತೀವಿ.